ಇದೇ ಮೊಟ್ಟ ಮೊದಲ ಬಾರಿಗೆ Siddaramaiah ನವರ ಹಣೆ ಮೇಲೆ ವಿಭೂತಿಯನ್ನ ನೋಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಉಪವಾಸ ಒಂದು ದಿವಸ ಕುಳಿತುಕೊಳ್ಳಕ್ಕಾಗ್ಲಿಲ್ವಾ Basavanna ನಿಗೋಸ್ಕರ? Siddaramaiah ನವರ ಹಣೆ ಮೇಲೆ ಎಷ್ಟು ಚೆನ್ನಾಗಿದೆ ವಿಭೂತಿ, ಅದನ್ನ ನೋಡಕ್ ಕೂತ್ಕೊಳ್ಳಿ. ಇದೇ ಮೊಟ್ಟ ಮೊದಲ ಬಾರಿಗೆ Siddaramaiah ನವರ ಹಣೆ ಮೇಲೆ ವಿಭೂತಿಯನ್ನ ನೋಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. Siddaramaiah ನವರೇ, ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡಿದ್ದೀರಾ. ಬಸವ ಧರ್ಮವನ್ನ, Lingayat ಧರ್ಮವನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸು ಮಾಡಿದ ಹುಲಿಯ ನೀನು, ಹುಲಿಯ ನೀನು. ನಾವೆಲ್ಲ ಸ್ವಾಮಿಗಳು ನಿನ್ನ ತಲೆಯ ಮೇಲೆ Basavanna ರಾರಾಜಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋದವರು ನನ್ನನ್ನ ಫೋಕಸ್ ಮಾಡಬೇಡಿ, Siddaramaiah ನವರನ್ನ ಫೋಕಸ್ ಮಾಡಿ. ಏಕೆಂದರೆ Basavanna ನ Siddaramaiah ನ ಹಣೆಯ ಮೇಲೆ ವಿಭೂತಿ ಇದೆ, ತಲೆಯ ಮೇಲೆ Basavanna ನಿದ್ದಾನೆ. ಇನ್ನು ಒಂದು ಕೆಲಸ ಆಗಬೇಕು. ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಾಯಕ Basavanna ಅಂತ ಘೋಷಣೆ ಆಗಿದ್ದಾನೆ. ಇನ್ನೊಬ್ಬರ ಕೆಲಸ ಇದೆ. ಮೋದಿಜಿಯವರೇ, ಭಾರತದ ಸಾಂಸ್ಕೃತಿಕ ನಾಯಕ Basavanna ಅಂತ ಘೋಷಣೆ ಮಾಡಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಬೇಕು. ಮತ್ತೊಂದು ಸಲ ದೆಹಲಿಯ ವಿಜ್ಞಾನ ಭವನದಲ್ಲಿ ಇದೇ Siddaramaiah ನವರು ಮತ್ತು ಕರ್ನಾಟಕದ ಎಲ್ಲ ಸಂಸದರು ಸೇರಿಕೊಂಡು Basavanna ನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಪಕ್ಷಾತೀತವಾಗಿ ನಾವು ಬೇಡಿಕೆಯನ್ನ ಇಡಬೇಕಾಗಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ನನಗೆ ಯಾಕೆ ಮಾತನಾಡಕ್ ಕೊಟ್ರು ಅಂತಂದ್ರೆ, ನೀವೆಲ್ಲರೂ ಕೂಡ ಸೇರಿರೋದು ಅಪರೂಪ. ಇಂಥ ಅಪರೂಪದ ಸಂದರ್ಭದಲ್ಲಿ ಇನ್ನೊಂದು ನಾಲ್ಕು Basavanna ನವರ ಮಾತುಗಳನ್ನ ಹಾಡಬೇಕು ಅಂತ ಕಳಿಸ್ಕೊಟ್ಟಿದ್ದಾರೆ. ಮಾನ್ಯ Siddaramaiah ನವರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ನಾವು ಅಭಿನಂದಿಸೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನೊಂದೆರಡು ಈ ಸಮಾರಂಭಕ್ಕೆ ನಮ್ಮ ಮಹಾಂತೇಶ್ ಬೀರಾದವರು ಹೇಳ್ತಾ ಇದ್ರು, ಸ್ವಾಮೀಜಿ ಅವರೇ, ಬಸವ ಅನುಯಾಯಿಗಳು ಸೇರೋದೇ ಅಪರೂಪ. ಈ ಸೇರಿದಂತ ಸಂದರ್ಭದಲ್ಲಿ ಇನ್ನೊಂದೆರಡು ತಾಸು ಸಮಾರಂಭವನ್ನು ಮುಂದುವರಿಸಿ ಒಂದು ತಿಂಗಳ ಪರ್ಯಂತ ಸಾಣೆಹಳ್ಳಿ ಶ್ರೀಗಳು, ಬಾಲ್ಕಿಯ ಶ್ರೀಗಳು, ಗದಗಿನ ಶ್ರೀಗಳು, ಮಾತಾಜಿಯವರು, ಉಳಿದ ಎಲ್ಲ 300ಕ್ಕಿಂತ ಹೆಚ್ಚು Lingayat ಮಠಾಧಿಪತಿಗಳು ಯಾತಕ್ಕೋಸ್ಕರ ಮಠಗಳನ್ನ ಬಿಟ್ರು, ಯಾವುದಕ್ಕೋಸ್ಕರ ಮಠವನ್ನ ಬಿಟ್ರು? Basavanna ನಿಗೋಸ್ಕರ ಮಠವನ್ನ ಬಿಟ್ರು. ಒಂದು ಮಧ್ಯಾಹ್ನದ ಊಟವನ್ನು ನೀವು ತಪ್ಪಿಸ್ಕೊಂಡ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಪರಮ ಪೂಜ್ಯರು 75ರ ಆಸುಪಾಸಿನಲ್ಲಿದ್ರೂ ಕೂಡ ಅವರು Basava Samskruti Abhiyana ವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ರಿ. ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಭಿನ್ನಯಿಸ್ಕೊಳ್ಳೋದು ಒಂದೇ ಒಂದು, ಇಳಕಲ್ಲಿನ ಮಹಾಸನ್ನಿಧಿಯವರ ಆದಾಗ್ಯೂ ನಾನು ಭಿನ್ನಯಿಸ್ಕೊಳ್ಳೋದು ಮತ್ತೊಂದು, ಯಾರು ಕೂಡ ಹೋಗಬೇಡಿ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ತಾಸಕ್ಕಿಂತ ಹೆಚ್ಚು ನಮ್ಮಲ್ಲಿ ಜೊತೆ ಇದ್ದು ಅವರು ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಈ ಅಭಿಯಾನ ಇಲ್ಲಿಗೆ ಮುಕ್ತಾಯವಲ್ಲ, ಇಲ್ಲಿಗೆ ಆರಂಭ. ಯಾರು ಒಂದು ಮಾತನ್ನು ಹೇಳ್ತೀನಿ, ಗೂಗೆ ಕಣ್ಣ ಕಾಣಾರದೆ ಸೂರ್ಯನನ್ನ ಬೈತದಂತೆ. ಸೂರ್ಯ Basavanna. ಯಾರು ಗೂಗೆ? ಯಾರು ಗೂಗೆ? ಗೂಗೆ ಕಣ್ಣ ಕಾಣಲರಿಯದೆ ಬಸವ ಸೂರ್ಯನನ್ನ ಬೈಯುವಂತೆ. ಸೂರ್ಯ Basavanna. ಯಾರು ಏನೇ ಅಂದ್ರೂ ಈ Basava Samskruti Abhiyana ಈ ವರ್ಷದಿಂದ ಆರಂಭ ಆಗಿದೆ. ಪ್ರತಿ ವರ್ಷನೂ ಇದೇ ರೀತಿಯಾಗಿ Basava ಸಂಸ್ಕೃತಿ ಅಭಿಯಾನವನ್ನ ಎಲ್ಲ Lingayat ಮಠಾಧಿಪತಿಗಳ ಒಕ್ಕೂಟದ ನಮ್ಮ ಗದಗಿನ ಮಹಾಸನ್ನಿಧಿಯವರ ಆದಿಯಾಗಿ ಮತ್ತೆ Lingayat ಮಠಾಧಿಪತಿಗಳು, ಇದು ಯಾವ ವೇದಿಕೆ ಕೆಳಗಡೆ ನೋಡಿ, ಫಾಗು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರ ವೇದಿಕೆ ಮೇಲೆ ನಾವು ಕುಂತಿದ್ದೇವೆ, ಮಹಾಶರಣನ ವೇದಿಕೆಯಲ್ಲಿ ನಾವು ಕುಂತಿದ್ದೇವೆ. ಒಂದೇ ಒಂದನ್ನು ನಾವು ಮಾಡಬೇಕು. ಈ ಅಭಿಯಾನವನ್ನ ಶಿವಮೊಗ್ಗದ ಸ್ವಾಮೀಜಿಯವರಾಗಿರ್ಬೋದು, ಇಳಕಲ್ಲಿನ ಸನ್ನಿಧಿಯವರಾಗಿರ್ಬೋದು, ಬಾಲ್ಕಿ, ಗದಗು ಎಲ್ಲ ಸ್ವಾಮೀಜಿಯವರು ಪ್ರತಿ ವರ್ಷ ಒಂದು ತಿಂಗಳಾದರೂ ಕೂಡ ಈ Basava ಸಂಸ್ಕೃತಿ ಅಭಿಯಾನವನ್ನ ಎಲ್ಲರೂ ಕೂಡ ಜವಾಬ್ದಾರಿಗಳನ್ನು ತೆಗೆದುಕೊಂಡು ನಡೆಸುವಂತದನ್ನ ಆಗಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ಈ ಬಾರಿ ಅಭಿಯಾನವನ್ನ ಚಿತ್ರದುರ್ಗ ಜಿಲ್ಲೆಗೆ ಕೊಟ್ಟಾಗ ಅತ್ಯಂತ ಸಂತೋಷದಿಂದ ನಮ್ಮ ದಲಿತ ಹಿಂದುಳಿದ ಮಠಾಧಿಪತಿಗಳ ಒಕ್ಕೂಟದವರು ಅತ್ಯಂತ ಸಪೋರ್ಟ್ ಮಾಡಿದ್ರು. ಅದರಲ್ಲೂ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಎಲ್ಲ ಮಠಗಳಲ್ಲಿ ಮಹಾದ್ವಾರಗಳು ಕಾಣ್ತವೆ, ಎಲ್ಲ ಮಠಗಳಲ್ಲಿ ಅವರ ಹಿಂದಿನ ಸ್ವಾಮೀಜಿಯವರು ಫೋಟೋಗಳು ಕಾಣ್ತವೆ. ಆದರೆ ಮಾದಾರ ಚೆನ್ನಯ್ಯನ ಮಠದಲ್ಲಿ Anubhava Mantapa ಕಾಣುತ್ತೆ. ಅಲ್ಲಿ ಹಪ್ಪಣ್ಣ, ಮಡಿವಾಳ, ಹಂಬಿಗ ಎಲ್ಲ ಪ್ರಭುದೇವರಾದಿಯಾಗಿ ಒಂದು ಶೂನ್ಯ ಪೀಠವನ್ನೇ ಅಲ್ಲಿ ಮಾಡಿದ್ದಾರೆ ಅಂತ ಹಿಂದುಳಿದ ಮಠಾಧಿಪತಿಗಳು. ಒಂದು ಮಾತನ್ನು ಹೇಳ್ತೇನೆ, ಕೆಲವರು ನಾನು Lingayat ಹೆಮ್ಮೆಯಿಂದ ಹೇಳ್ತಿದ್ದೇನೆ, ನಾನು Lingayat ಜಾತಿಯಿಂದಲ್ಲ, ಜಾತಿಯಿಂದಲ್ಲ, ತತ್ವದಿಂದ, ತತ್ವದಿಂದ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಪರಮ ಪೂಜ್ಯರ ದಿವ್ಯ ಸನ್ನಿಧಾನಕ್ಕೆ ಶರಣುಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.